Hi friends, welcome back to the Shreyashree tailoring ವ್ಲಾಗ್ಸ್ಗೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲಪ್ಪ ಅಂತಂದರೆ, ಸಿಂಪಲ್ಲಾಗಿ ರಿಚ್ ಲುಕ್ ಕಾಣುವಂಥ ಅರಿ ವರ್ಕ್ ಡಿಸೈನ್ನ ಒಂದೇ ದಿನದೊಳಗೆ ಯಾವ ಥರ ಹಾಕಬೇಕು ಅಂತಂದು ವಿಡಿಯೋ ಯಾವ ಥರ ಹಾಕಬೇಕು ಅಂಥೇಳಿ ನಾನು ನಿಮಗೆ ನಾನು ಮಾಡಿರುವಂಥದ್ದು ಡಿಸೈನ್ನ ತೋರಿಸ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್.
ನೀವು ನೀವು ಬ್ಯಾಡ್ಲಿ ಬ್ಯಾಡ ನೀವು
ಅದಕ್ಕಿಂತ ಮುಂಚೆ ಆ ಬ್ಲೌಸಸ್ ಡಿಸೈನ್ಸ್ನ ತೋರ್ಸೋಕ್ಕಿಂತ ಮುಂಚೆ ನಾನು ಸಿಂಪಲ್ಲಾಗಿ ಒಂದು ಮೂರು ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿದ್ದೆ ನಿನ್ನೆ. ಮೊದಲು ಆ ಬ್ಲೌಸಸ್ನ ನೋಡಿಕೊಂಡು ಆಮೇಲೆ ಆ ಬ್ಲೌಸ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಫಸ್ಟ್ ಇದು ಬ್ಲೌ ಈ ಬ್ಲೌಸ್ ನೋಡಿ ಫ್ರೆಂಡ್ಸ್, ಈ ಥರ ಬೋಟ್ ನೆಕ್ ಇಟ್ಟು ಈ ಥರ ಡಿಸೈನ್ ತೆಗೆದು ಇಲ್ಲೆಲ್ಲ ವೈಟ್ ಫ್ಲವರ್ಸ್ ಏನು ಬಂದಿದೆ ಎಲ್ಲ ಮ್ಯಾಚ್ ಆಗುತ್ತೆ ಅಂತೇಳಿ ಕಾಂಬಿನೇಷನ್ ನಾನು ವೈಟ್ ಪೈಪಿಂಗ್ ಕೊಟ್ಟಿದ್ದೀನಿ ಇದಕ್ಕೆ. ಹಾಗೆ ಹೈ ಪಫ್ ಸ್ಲೀವ್ಸ್ ಹಾಕಿ ಎಲ್ಬೋ ಸ್ಲೀವ್ಸು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಇದೊಂಥರ ಡಿಸೈನ್ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಈ ಥರ embroidery work embroidery work blouse ಇದು ಅವರೇ ಹಾಕಿಸ್ಕೊಟ್ಟಿದ್ರು. ಬ್ಲ್ಯಾಕ್ ಕಲರ್ ಸಾರಿ ಈ ಥರ ಕಾಂಬಿನೇಷನಲ್ಲಿ ಇದೊಂಥರ ಸೂಪರ್ ಆಗಿದೆ, ಚೆನ್ನಾಗಿ ಬಂದಿದೆ. ಇದೊಂಥರ ಡಿಸೈನ್ ಎಲ್ಬೋ ಸ್ಲೀವ್ಸ್ ಕೊಟ್ಟು ಸ್ಲೀವ್ಸಿಗೆಲ್ಲ ಈ ಥರ ಸಣ್ಣ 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 ಬುಟ್ಟಾಸ್ ಮಾಡಿದ್ದಾರೆ. ಇದೊಂಥರ ಡಿಸೈನು. ನೆಕ್ಸ್ಟ್ ಬಂದು ಇದೊಂಥರ ಬ್ಲೌಸು ಈ ಥರ ಇತ್ತು. ಸಾರಿ ಸಾರಿ ಕಲರ್ ಈ ಥರ ಇದೆ. ಹಾಗಾಗಿ ನಾನಿದು ಇವಾಗ ಟ್ರೆಂಡಿಂಗ್ ಟ್ರೆಂಡಿಂಗಲ್ಲಿದೆಲ್ಲ ರಫೇಲ ಸ್ಲೀವ್ಸ್, ಆ ಸ್ಲೀವ್ಸ್ ಸಾರಿದು ಕ್ಲಾತ್ ಹಾಕಿ ಇದು ಸ್ಲೀವ್ಸ್ ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನ ಇದು ಬ್ಯಾಕು ಬ್ಯಾಕ್ ರೌಂಡ್ ಶೇಪ್ ತೆಗೆದು ಈ ಥರ ಇದಕ್ಕೆ ಡೋರಿ ಹಾಕಿದ್ದೀನಿ, ಬ್ಯಾಕ್ ಡೋರಿ ಟೈ ಮಾಡ್ಬೋದು ಅಂಥೇಳಿ. ಇದು ಒಂಥರ ಡಿಸೈನು ಸ್ಟಿಚ್ ಮಾಡಿದ್ದೀನಿ ಫ್ರಂಟ್ ನಾರ್ಮಲ್. ಆಮೇಲೆ ನೆಕ್ಸ್ಟ್ ಇದೊಂದು ಬಂದು ಇದು normal wear, front boat neck ಇಟ್ಟು ಆಮೇಲೆ ಹಾರ್ಟ್ ಶೇಪ್ ತೆಗ್ದಿದ್ದೀನಿ ಫ್ರೆಂಡ್ಸ್.
ವಾಯ್ಸ್ voice ಬರಲಿ.
ಇದನ್ನ heart heart shape design elbow sleeves ಹಾಕಿದ್ದೀನಿ. ಇದೊಂಥರ.
ಹಾಕಿ ನೀವು ಒಂದೇ ದಿನದೊಳಗನ ಫಿನಿಶ್ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಒಂದೇ ದಿನದೊಳಗನ ಹ್ಯಾಂಡ್ ವರ್ಕ್ ಹಾಕಿ ಸ್ಟಿಚ್ ಮಾಡಿ ನೀವು ಬೇಗ ಬೇಗ ಕಸ್ಟಮರ್ನ ಮಾಡ್ಕೋಬೋದು. ಈ ಥರ ಸ್ಲೀವ್ಸಿಗೂ ಸೇಮ್ ಕೊಟ್ಟು, ಅದು ವೈಟ್ ಕಲರ್ ಕಾಂಬಿನೇಷನಲ್ಲಿದೆ ಸಾರಿ, ಹಾಗಾಗಿ ನಾನು ಇದಕ್ಕೆ ವೈಟ್ ಕಲರು ಮತ್ತು ಇದು ಬ್ಲೂ ಕಲರು ಥ್ರೆಡ್ ಹಾಕಿ ಕಾಪರ್ ಬೀಡ್ಸ್ ಹಾಕಿ ಹಾಗೆ ವೈಟ್ ಕಲರ್ನ ಬೀಡ್ಸ್ ಹಾಕಿ ಅಷ್ಟು ಹ್ಯಾಂಡ್ ವರ್ಕ್ ಮಾಡಿದ್ದೀನಿ. ಇದು ಪರ್ಲ್ನ ಅದಕ್ಕೆ ಸೀರೆಗೆ ಮ್ಯಾಚ್ ಆಗೋ ಥರ, ಮತ್ತು ಇಲ್ಲಿನೂ ವೈಟ್ ಕಲರ್ ಥ್ರೆಡ್ ಯೂಸ್ ಮಾಡಿನಲ್ಲ, ಹಾಗಾಗಿ ಅದಕ್ಕೂ ಮ್ಯಾಚ್ ಆಗೋ ಥರ ಇರಲಿ ಅಂತೇಳಿ ವೈಟ್ ಕಲರು ಹ್ಯಾಂಗಿಂಗ್ಸ್ ಹಾಕಿದ್ದೀನಿ ನಾನು, ಪರ್ಲ್ಸ್ ಹ್ಯಾಂಗಿಂಗ್ಸ್ನ. ಇದನ್ನೇನಿಲ್ಲ ಸಿಂಪಲ್ ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ಅಲ್ಲೊಂದು ಅಲ್ಲೊಂದು ಹ್ಯಾಂಗಿಂಗ್ಸ್ ಕೊಟ್ಟು, ಪರ್ಲ್ ಹ್ಯಾಂಗಿಂಗ್ಸ್ ಕೊಟ್ಟು ಈ ಥರ ಡಿಸೈನ್ ಮಾಡಿರೋದಿದು. ನೀವು ಆರಾಮಾಗಿ ಸ್ವಲ್ಪ ಪ್ರಾಕ್ಟೀಸ್ ಇದ್ದವರಾದರೆ ಆರಾಮಾಗಿ ಒಂದು ದಿನದೊಳಗನ ಮುಗಿಸಿ ಕಸ್ಟಮರ್ಗೆ ಆರಾಮಾಗಿ ಕೊಡ್ಬೋದು ಫ್ರೆಂಡ್ಸ್ ನೀವು ಇದನ್ನು. ಹಾಗೆ ಹೇಳಿ ಫ್ರೆಂಡ್ಸ್, ನಿಮಗೆ ನಾನು ಮಾಡೋವಂಥ ವಿಡಿಯೋಸು ನಿಮಗೆಲ್ಲರಿಗೂ ಇಷ್ಟ ಆದರೆ, ನನ್ನ ವಿಡಿಯೋಸ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ಇನ್ನೊಂದು ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂಥೇಳಿ ಅದನ್ನೊಂದು ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಫ್ರಂಟಲ್ಲಿನೂ ಸೇಮ್ ಇದೇ ಥರ ಬಂದಿದೆ, ಅದೊಂದು ಡಿಸೈನ್ ತೋರಿಸ್ತೀನಿ ಇವಾಗ ನೋಡಿ. ಎರಡು ಕೊಟ್ಟಿದ್ರು ಅವರು, ಎರಡೂ ಇದೇ ಥರನೂ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ದಿನದೊಳಗೆಲ್ಲ ಆರಾಮಾಗಿ ಮುಗಿಸ್ಬಿಡ್ಬೋದು ನೀವು ಈ ಥರ ಎಲ್ಲ ಡಿಸೈನ್ಸ್ನ. ಮತ್ತು ಸಿಂಪಲ್ಲು ಇರುತ್ತೆ, ನಿಮಗೂ ಹೆವಿ ಅನ್ಸಂಗಿಲ್ಲ ಹಾಕಾಕ, ಮತ್ತು ಕಸ್ಟಮರ್ಗಿನೂ ಆರಾಮಾಗಿ ಅವ್ರಿಗೆ ಅರ್ಜೆಂಟ್ ಬೇಕಂದ್ರೂ ಒಂದು ದಿನದೊಳಗೆ ನೀವು ಹಾಕಿ ಸ್ಟಿಚ್ ಮಾಡಿ ಕೊಟ್ಬಿಡ್ಬೋದು. ಇಲ್ಲಿ ನೋಡಿ ಫ್ರೆಂಡ್, ಇದಕ್ಕೂ ನಾನು ಗ್ರೀನ್ ಕಲರ್ ಹ್ಯಾಂಗಿಂಗ್ಸ್ ಹಾಕಿ ಈ ಥರ ಸ್ಟೋನ್ಸ್ ಎಲ್ಲ ಇದನ್ನು ಮಾಡಿ ಇದೊಂಥರ ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಮಾಡುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you friends.